ಮಂದಾಕಿನಿ ವೈ ನಿತ್ಯಂ ವದಾಯಾಂ ದೀರ್ಘೋವತಾಂ ವೈ ಬ್ರಹ್ಮ ಸ್ವರೂಪಂ ವಿಷ್ಣುರ್ವದೈವ ರಚಿತಂ ರಚಿತಂ ಸದೈವಂ ಆತ್ಮಾರ್ಥ ನಿತ್ಯಂ ವಾಗ್ದೇವ ಪೂರ್ಣಂ ತ್ವಮೇವ ಮಾತಾ ಚ ಪಿತಾ ತ್ವಮೇವ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ಮತ್ತು ನಮ್ಮ ಸಮಸ್ತ ವೈದಿಕ ಸಾಹಿತ್ಯ ಈ ಮಾತಿಗೆ ಸಾಕ್ಷಿಯಾಗಿದೆ. ಅದೇನೆಂದರೆ, ಸ್ವಯಂ ಸೃಷ್ಟಿಕರ್ತನಾದ ಬ್ರಹ್ಮನೇ ತನ್ನ ನಾಲ್ಕು ಮುಖಗಳಿಂದ ಚತುರ್ಮುಖಗಳಿಂದ ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರನ್ನು ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರನ್ನು ಬ್ರಹ್ಮಸ್ವರೂಪರೆಂದು ಕರೆದಿದ್ದಾನೆ. ಪಾಲನಕರ್ತನಾದ ವಿಷ್ಣುವು ಸ್ವತಃ ತನ್ನ ಶ್ರೀಮುಖದಿಂದಲೇ ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರನ್ನು ಆಧ್ಯಾತ್ಮಿಕ ಶಕ್ತಿ ಪುಂಜ ಎಂದು ಕರೆದಿದ್ದಾನೆ. ಸಂಹಾರಕರ್ತನಾದ ರುದ್ರನು ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರನ್ನು ಜಗತ್ತಿನ ಪ್ರತಿಬಿಂಬವೆಂದು ಕರೆದಿದ್ದಾನೆ. ಮತ್ತು ವಾಗ್ದೇವಿಯಾದ ಸರಸ್ವತಿಯು ಸ್ವಯಂ ಕೇವಲ ಒಂದೇ ಒಂದು ಮಾತನ್ನು ಹೇಳಲು ಸಮರ್ಥಳಾದಳು. ಅದೇನೆಂದರೆ, ಪರಮ ಪುಣ್ಯಮಯ ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರ ಜೀವನ ಮತ್ತು ಅವರ ದಿವ್ಯ ವ್ಯಕ್ತಿತ್ವವನ್ನು ವರ್ಣಿಸುವುದು ನನ್ನಿಂದ ಸಾಧ್ಯವೇ ಇಲ್ಲ ಎಂದು. ಇದಕ್ಕಿಂತ ಹೆಚ್ಚಾಗಿ ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರ ಬಗ್ಗೆ ಬೇರೇನನ್ನು ಹೇಳಲು ತಾನೇ ಸಾಧ್ಯವಾದೀತು? ಈ ಶಬ್ದಗಳಿಂದಲೇ ಸ್ಪಷ್ಟವಾಗುತ್ತದೆ, ಉಚ್ಚಕೋಟಿಯ ದೇವತೆಗಳೆಲ್ಲರಲ್ಲೂ ಶ್ರೇಷ್ಠರಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಸರಸ್ವತಿಯರು ಸ್ವಯಂ ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರನ್ನು ಆಧ್ಯಾತ್ಮಿಕ ಜೀವನದ ಸರ್ವೋಚ್ಚತೆ ಎಂದು ಆಧ್ಯಾತ್ಮಿಕ ಜೀವನದ ಸರ್ವೋಚ್ಚತೆ ಎಂದು ಸ್ವೀಕರಿಸಿದ್ದಾರೆ ಎಂದು.